ಇರ್ಲಿ ಬಿಡ್ಲಿ, ನೀನು ಕನ್ನಡ ಮಾತಾಡ್ಬೇಕು ಫಸ್ಟು. ನಾನು ಯಾರು ರೂಲ್ ಇಲ್ಲ ನಿಮ್ಗೆ ಗೊತ್ತಿಲ್ವಾ? ಹಾಂ, ಗೊತ್ತಿಲ್ವಾ? ಕನ್ನಡದಲ್ಲಿ ಮಾತಾಡೋದು ಏನು ಗೊತ್ತಿಲ್ವಾ? ರೂಲ್ ಇರೋದು ಗೊತ್ತಿಲ್ಲ. ಕರ್ನಾಟಕದಲ್ಲಿ ಕನ್ನಡಿಗರು ಫಸ್ಟ್ ಆದ್ಯತೆ ಇದೆ ಅಂತ ಗೊತ್ತಿಲ್ಲ. ಹಾಂ, ರೂಲ್ ಗೊತ್ತಿಲ್ಲ. ಹಾಂ, ಮತ್ತೆ ಇವಾಗ ಕನ್ನಡ ಬರ್ತಾ ಇದೆ, ಎಷ್ಟೋ ತನಕ ಕನ್ನಡ ಬರ್ತಾ ಇಲ್ಲ.
तुम्हारा काम कितना है इतना ही कर लेके जाओ।
ಇಲ್ಲ, ನಮ್ಗೆ ಕನ್ನಡ ಮಾತಾಡೋರು ಬೇಕು.
हाँ।
ಹಾಂ,
डिस्कशन मेरे को मत करो।
ಕ್ಯಾ ಮತ್ತರು ಕನ್ನಡ ಮಾತಾಡೋರು ಬೇಕು ಇಲ್ಲಿ ಬ್ಯಾಂಕಲ್ಲಿ ಅಂತ ಕೇಳ್ತಾ ಇದ್ದೀನಿ ನಾನು. ಕನ್ನಡಿಗರು ಗ್ರಾಹಕರು ಇದೀವಿ ನಾವು.
लेके जाओ।
ಕಾಮಿ ಪೂಜೆ ಕನ್ನಡ ಮಿ ಪೂಜೆ ಕನ್ನಡದವರು, ಕರ್ನಾಟಕದ ಹುಲ್ಸೂರು, ಮಹಾರಾಷ್ಟ್ರ ಇಲ್ಲ, ಹಿಂದಿ ಇಲ್ಲ, ಕನ್ನಡದ.
उनका काम नहीं है। तुम्हारा अकाउंट है इधर?
ಹಾಂ, ಯಾಕೆ ಮಾತಾಡಲ್ಲ ಕನ್ನಡ?
नहीं, नहीं करते।
ಯಾಕೆ ಮಾತಾಡಲ್ಲ? ಕರ್ನಾಟಕದ ಕನ್ನಡವಲ್ಲ, ಕನ್ನಡದವ್ರು ಬೇಕಲ್ಲ ನಮಗೆ. ಹಾಂ, ರೂಲ್ ಇಲ್ಲ ನಿಮ್ಗೆ ಗೊತ್ತಿಲ್ವಾ? ಹಾಂ, ಗೊತ್ತಿಲ್ವಾ? ಕನ್ನಡದಲ್ಲಿ ಮಾತಾಡೋದು ಏನು ಗೊತ್ತಿಲ್ವಾ? ರೂಲ್ ಇರೋದು ಗೊತ್ತಿಲ್ಲ. ಕರ್ನಾಟಕದಲ್ಲಿ ಕನ್ನಡಿಗರು ಫಸ್ಟ್ ಆದ್ಯತೆ ಇದೆ ಅಂತ ಗೊತ್ತಿಲ್ಲ. ಹಾಂ, ರೂಲ್ ಗೊತ್ತಿಲ್ಲ. ಹಾಂ, ಮತ್ತೆ ಇವಾಗ ಕನ್ನಡ ಬರ್ತಾ ಇದೆ, ಎಷ್ಟೋ ತನಕ ಕನ್ನಡ ಬರ್ತಾ ಇಲ್ಲ.
तुम्हारा काम कितना है इतना ही कर लेके जाओ।
ಇಲ್ಲ, ನಮ್ಗೆ ಕನ್ನಡ ಮಾತಾಡೋರು ಬೇಕು.
हाँ।
ಹಾಂ,
डिस्कशन मेरे को मत करो।
ಕ್ಯಾ ಮತ್ತರು ಕನ್ನಡ ಮಾತಾಡೋರು ಬೇಕು ಇಲ್ಲಿ ಬ್ಯಾಂಕಲ್ಲಿ ಅಂತ ಕೇಳ್ತಾ ಇದ್ದೀನಿ ನಾನು. ಕನ್ನಡಿಗರು ಗ್ರಾಹಕರು ಇದೀವಿ ನಾವು.
लेके जाओ।
ಕಾಮಿ ಪೂಜೆ ಕನ್ನಡ ಮಿ ಪೂಜೆ ಕನ್ನಡದವರು, ಕರ್ನಾಟಕದ ಹುಲ್ಸೂರು, ಮಹಾರಾಷ್ಟ್ರ ಇಲ್ಲ, ಹಿಂದಿ ಇಲ್ಲ, ಕನ್ನಡದ.
उनका काम नहीं है। तुम्हारा अकाउंट है इधर?
ಇರ್ಲಿ ಬಿಡ್ಲಿ, ನೀನು ಕನ್ನಡ ಮಾತಾಡ್ಬೇಕು ಫಸ್ಟು. ನಾನು ಯಾರು
ಅಣ್ಣ, ಒಂದು ಚೇಂಜ್ ಮಾಡಿ ಮೊಬೈಲ್ ನಂಬರ್ ಥೋಡಾ ಚೇಂಜ್ ಮಾಡಿ ಮೊಬೈಲ್.
ಎಂದ?
तुम्हारा नाम
Seeding NPCI ಅದ ಅಂಕಲ್. ಹಾಂ, ಕನ್ನಡ ಕನ್ನಡ ಬರುತ್ತೆ ಮೇಡಮ್.
ಲಿಂಕ್ ಅದಂತ.
ಹಾಂ, आपको नहीं आता? ಹಾಂ, ಆಯಿತು, ಕಳಿಸ್ತೀನಿ ಬಾ.